Hi friends, welcome back to M D vlogs in Kannada YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಇದು ಬಂದುಬಿಟ್ಟು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ನನಗಿವತ್ತು ಸ್ಕೂಲ್ ರಜೆ ಇರೋದ್ರಿಂದ ನಾನು ಸ್ವಲ್ಪ ಲೇಟಾಗೇ ಇದ್ದೆ. ಬಟ್ ಮೋರು ಮತ್ತು ಧ್ರುವ್ಗೆ ಸ್ಕೂಲ್ ಇರೋದ್ರಿಂದ ಅವ್ರಿಗೆ ಬ್ರೇಕ್ಫಾಸ್ಟ್ ನಿಧಾನಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಲೇಟಾಗಿ ಎದ್ದು ಬಂದೆ. ನೋಡ್ಬೋದು, ಇಲ್ಲಿ ಹಾಲು ಕಾಯಿಸ್ತಾ ಇದ್ದೀನಿ. ಬಂದ ತಕ್ಷಣ ಫಸ್ಟ್ ನಾನು ಒಲೆ ಮೇಲೆ ಹಾಲನ್ನ ಕಾಯಿಸ್ಬಿಡ್ತೀನಿ. ಆಮೇಲೆ ನಂತರ ಎಲ್ಲ ಸಾಂಬಾರು ಆಗಲಿ ನನಗೆ ಏನೇನು ಬೇಕೋ ಅದೆಲ್ಲ ಮಾಡ್ಕೋತೀನಿ. ನಂತರ ನಾನಿಲ್ಲಿ ಇವತ್ತು ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಮತ್ತು ಮಕ್ಕಳು ಎದ್ದು ಬಂದಮೇಲೆ ಬಿಸಿಯಾಗಿ ಮಾಡೋಣ ಅಂತ ಹೇಳಿಬಿಟ್ಟು, ಲೇಟಾಗಿ ಇಡ್ಲಿಗೆ ಇಡೋಣ ಅಂತ ಹೇಳಿಬಿಟ್ಟು ಬೇರೆ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಹಾಗೆಯೇ ಇವತ್ತು ತುಂಬಾ ಕೆಲಸ ಇದೆ. ಯಾಕಂದರೆ ತುಂಬ ದಿನದಿಂದ ಒಂದು ತ್ರೀ ಫೋರ್ ಡೇಸಿಂದ ಬಟ್ಟೆ ವಾಶ್ ಮಾಡಿರಲಿಲ್ಲ. ಯಾಕಂದರೆ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಇದೆಯಲ್ಲ, ಅದರಿಂದ ಬಟ್ಟೆಯನ್ನು ವಾಶ್ ಮಾಡಿರಲಿಲ್ಲ. ಸೊ ಅದೊಂದಿದೆ. ಆಮೇಲೆ ಇವತ್ತು ನನ್ನ ಮನೇಲಿರೋದ್ರಿಂದ ಸೊ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತುಂಬಾ ಬ್ಯುಸಿ ಇದೆ. ನಂತರ ನಾನಿಲ್ಲಿ ನನ್ನ ವಾಷಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಮೋರನ್ನ ಮತ್ತು ಧ್ರುವನ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನೇ ಹೋದೆ. ಸೊ ಅದಕ್ಕೂ ಮುಂಚೆ ನಮ್ಮ ಅತ್ತೆ ಜೊತೆ ಇಲ್ಲಿ ಸ್ಟಾರ್ ಬಜಾರ್ಗೆ ಹೋಗಿದ್ವಿ. ಹೋಗ್ಬಿಟ್ಟು ಸ್ವಲ್ಪ ಗ್ರಾಸರಿ ಎಲ್ಲ ತಗೊಂಡು ನಾನು ಮೋರನ್ನ ಕರ್ಕೊಂಡು ಮನೆಗೆ ಹೊರಡ್ತಾ ಇದ್ದೀನಿ.
ಸರಿ ನಡಿ.
ಹೊರಟಿದ್ದಾದಮೇಲೆ ಒಂದು ಸಾಯಂಕಾಲ ಹಂಗೆ ಮೋರು ಅವರ ಫ್ರೆಂಡ್ ಇದ್ದಾರೆ, ಋತ್ವಿಕ್ ಅಂತ ಹೇಳ್ಬಿಟ್ಟು ಮೋರು ಫ್ರೆಂಡು.
ಹ್ಞೂ
ಸೊ ಅವ್ರ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ.
ಹಾಯ್ ನೋಡಲ್ಲಿದ್ದಾರೆ, ಹಾಯ್ ಮಾಡು.
ಸೊ ಅವರು ತುಂಬ ದಿನದಿಂದ ಕಾ ಕರಿತಾ ಇದ್ರು, ಬನ್ನಿ ಮನೆಗೆ ಅಂತ ಹೇಳ್ಬಿಟ್ಟು.
ಬೈಕ್ ಬರ್ತಾ ಇದೆ.
ಹೋಗೋಕ್ಕಾಗಿರಲಿಲ್ಲ. ಬಟ್ ಇವತ್ತು ನಂಗೆ ರಜೆ ಇತ್ತಲ್ವ, ಸರಿ ಬರ್ತೀನಿ ಅಂತ ಕಾಲ್ ಮಾಡಿ ಹೇಳಿದ್ದೆ ಅವ್ರಿಗೆ.
ಹಾಂ ಬಾ, ಕ್ರಾಸ್ ಮಾಡೋಣ ಬಾ.
ಅದಕ್ಕೋಸ್ಕರ ನೋಡ್ಬೋದು ವೆಯ್ಟ್ ಮಾಡ್ತಾ ಇದ್ದಾರೆ ನಮಗೋಸ್ಕರ.
ನಡಿ ಮುಂದೆ ನಡಿ.
ನಮ್ಮ ಋತ್ವಿಕ್ಕು ಮತ್ತು ಮೋರು ಅಂತ ತುಂಬ ಎಕ್ಸೈಟ್ ಆಗಿದ್ದರು ಮೀಟ್ ಮಾಡೋದಕ್ಕೆ.
ಹಾಯ್
ಯಾಕಂದ್ರೆ ತುಂಬಾ ದಿನ ಆದಮೇಲೆ ಮೀಟ್ ಮಾಡ್ತಾ ಇದ್ದೀವಿ ಅವ್ರನ್ನ.
ಹಾಯ್ ಋತ್ವಿಕ್, ಹಾಯ್ ಬಂಗಾರಿ. ಹಾಯ್ ಚಪ್ಪ,
ಎಷ್ಟು ಹೈಟ್ ಆಗಿದ್ದಾನೆ. ಹಾಯ್, ಗೊತ್ತಿಡೀತಾ?
ಹಾಯ್ ಚಪ್ಪು.
ಗೊತ್ತಾಯ್ತಾ?
ಅಲ್ಲಿಂದ ಹಾಯ್ ಮಾಡ್ಕೊಂಬಂದೆ ಹೋಗು.
ಯಾರು ಯಾರು ಇವನು?
ಸೆಕೆಂಡ್ ಕೊಡು ಫ್ರೆಂಡ್ಗೆ.
ಯಾರು ಅವನು ಹೇಳು. ನೀನ್ ಮೌರ್ಯ ಅಲ್ಲ ಅಲ್ಲ, ನಂಗೇನೋ ಡೌಟು, ಮೌರ್ಯ ಅಲ್ಲ. ಬನ್ನಿ ಒಳಗಡೆ ಬನ್ನಿ.
ಹಾಂ ನಡೀರಿ. ಚೆನ್ನಾಗಿದೆಯಪ್ಪ ಏರಿಯಾ ಇದು, ಸೈಲೆಂಟ್ ಆಗಿರುತ್ತಲ್ಲ ಏರಿಯಾ, ಚೆನ್ನಾಗಿದೆ.
ಹಾ ಹೌದಾ? ಅಂದ್ರೆ ಸ್ವಲ್ಪ ಸೇಫ್
ಇಲ್ಲ, ಯಾರು ಬಂದರೂ ಯಾರು ಗೊತ್ತಾಗಲ್ಲ.
ಇಲ್ಲ. ಹಾ, ಯಾರು ಬಂದ್ರು
ಇವರು ಮೊದಲು ನಮ್ಮ ಮನೆ ಹತ್ರನೇ ಇದ್ದರು, ನಂತರ ಮನೆನ ಶಿಫ್ಟ್ ಮಾಡಿಕೊಂಡು ಈ ಕಡೆ ಬಂದಿದ್ದಾರೆ.
ಅದೇನೋ ನಿಜ. ಈ ಬಟ್ ಈ ಕಡೆ ಎಲ್ಲ ಹಿಂಗೆ ಇದ್ದಾವೆ ಏರಿಯಾಗಳೆಲ್ಲನೂ. ಹಾಯ್ ಋತ್ವಿಕ್, ಹೇಗಿದ್ಯಾ? ಹಾಂ ಹಾಂ ಹಾಂ
ಬ್ರಿಂಜಾಲ್ ಕರಿ, ನಮ್ಮ ಮಧ್ಯಾಹ್ನನೇ ಚಪಾತಿ ಮಾಡಿದ್ದೆ.
ಮೋರುನು ಅಷ್ಟೇ, ಯಾವಾಗ ನೋಡಿದ್ರು ಋತ್ವಿಕ್ ಮನೆಗೆ ಹೋಗೋಣ ಅಂತ. ಯಾಕಂದರೆ ಮೋರುಗೂ ಮನೆ ಹತ್ರ ಯಾರೂ ಅಷ್ಟೊಂದು ಜನ ಫ್ರೆಂಡ್ಸ್ ಇಲ್ಲ. ಸೊ ಮನೆ ಹತ್ರ ಇದ್ನಲ್ವ ಋತ್ವಿಕ್ಕು, ಮತ್ತು ಸೇಮ್ ಸ್ಕೂಲ್ ಹೋಗ್ತಾಯಿದ್ರು. ಆಮೇಲೆ ಮನೆ ಚೇಂಜ್ ಮಾಡಿದ್ರು ಅಂತ ಅವ್ರ ಮನೆ ಹತ್ರನೇ ಇರುವಂಥ ಇನ್ನೊಂದು ಸ್ಕೂಲ್ಗೆ ಹಾಕ್ಕೊಂಡ್ರು. ನಮ್ಮ ಮೋರುನ ಬೇರೆ ಸ್ಕೂಲ್ಗೆ ಹಾಕ್ಕೊಂಡ್ವಲ್ಲ, ಸೊ ಅದರಿಂದ ಸ್ವಲ್ಪ ಕಾಂಟ್ಯಾಕ್ಟ್ ಕಮ್ಮಿ ಆಗಿತ್ತು.
ಕಳೆದ್ರೆ ಕಷ್ಟ ಅಮ್ಮ, ನಂದು ಕಳೆದೋಗಿದೆ, ಇದು ಓಪನ್ ಮಾಡಿಬಿಟ್ಟಿದೆ.
ನಂತರ ಅವ್ರ ಮನೆಯಲ್ಲಿ ಒಂದು ಫೈವ್ ತರ್ಟಿ ಹಂಗೆ ಹೋದ್ವಿ. ನೆಕ್ಸ್ಟ್ ಬರೋ ಅಷ್ಟೊತ್ತಿಗೆ ನಾವು ಸೆವೆನ್ ಥರ್ಟಿ ಆಯಿತು.
ಯಾವ
ಸೊ ಒಂದು ಸ್ವಲ್ಪ ಹೊತ್ತು ಇಬ್ಬರು ಕೂತ್ಕೊಂಡು ಮಾತಾಡಿಕೊಂಡು ಯಾವ
ನಂಗೆ ಇವು ಹಿಂಗೆ ಓಪನ್ ಮಾಡಿ
ಹ್ಞೂ
ಸ್ಕೂಲಿಗೆ ಹಾಕಿದ್ರಿ, ಯಾವ ಸ್ಕೂಲ್ ಚೆನ್ನಾಗಿದೆ
ನೋಡಿ.
ಹ್ಞೂ, ಮಾಡ್ತೀನಿ.
ಅಂತೆಲ್ಲ ಮಾತಾಡ್ಕೊಂಡಿದ್ವಿ.
ಸರಿಪಾ, ಬರ್ಲಾ?
ಟೈಮ್ ಹೋಗಿದ್ದೆ ನಮ್ಗೆ ಗೊತ್ತಾಗಲಿಲ್ಲ. ನಂತರ ಮನೆಗೆ ಬಂದಮೇಲೆ ಸ್ವಲ್ಪ ಚಿಕನ್ ಇತ್ತು, ಮಕ್ಕಳಿಗೆ ಬಿರಿಯಾನಿ ಮಾಡಿಕೊಡ್ತಾ ಇದ್ದೀನಿ. ಸೊ ಇಲ್ಲಿಗೆ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಬಾಯ್.